ಮಹಿಳೆಯರ ಕೂದಲಿನಲ್ಲಿ ನಿಗೂಢ ಶಕ್ತಿ ಅಡಗಿರುವುದೇಕೆ? ಕೂದಲಿನ ಹಿಂದಿನ ದೈವಿಕ ರಹಸ್ಯ. ಈ ಸತ್ಯ ತೊಂಬತ್ತೊಂಬತ್ತು ಪರ್ಸೆಂಟ್ ಜನರಿಗೆ ತಿಳಿದಿರುವುದಿಲ್ಲ. ವಿಡಿಯೋ ಪೂರ್ತಿ ನೋಡಿ. ಸಾವಿರಾರು ವರ್ಷಗಳ ಹಿಂದೆಯೇ ನಮ್ಮ ಋಷಿಮುನಿಗಳು ಸ್ತ್ರೀಯರ ಕೂದಲನ್ನು ಕೇವಲ ಸೌಂದರ್ಯದ ಆಭರಣವಲ್ಲ, ಬದಲಿಗೆ ದೈವಿಕ ಶಕ್ತಿಗಳ ಭಂಡಾರವೆಂದು ಪರಿಗಣಿಸಿದ್ದರು. ಪ್ರತಿಯೊಬ್ಬ ಸ್ತ್ರೀಯ ಕೇಶರಾಶಿಯಲ್ಲಿ ಅವಳ ಜೀವನ, ಆಕರ್ಷಣೆ ಮತ್ತು ಆಧ್ಯಾತ್ಮಿಕ ಶಕ್ತಿಯನ್ನು ನಿಯಂತ್ರಿಸುವ ಒಂದು ಸೂಕ್ಷ್ಮ ಶಕ್ತಿಯು ಹರಿಯುತ್ತದೆ ಎಂದು ಪ್ರಾಚೀನ ಶಾಸ್ತ್ರಗಳು ಉಲ್ಲೇಖಿಸುತ್ತವೆ. ಬಹುಶಃ ಇದೇ ಕಾರಣಕ್ಕಾಗಿಯೇ ದೇವದೇವತೆಗಳ ಮೂರ್ತಿಗಳಲ್ಲಿ ಯಾವಾಗಲೂ ಉದ್ದ ಮತ್ತು ಕಾಂತಿಯುತ ಕೂದಲಿನ ಚಿತ್ರಣವನ್ನು ನಾವು ಕಾಣುತ್ತೇವೆ. ಇದು ಕೇವಲ ಅಲಂಕಾರವಾಗಿರದೆ ಇಂದಿಗೂ ಅನೇಕರಿಗೆ ತಿಳಿಯದ ಒಂದು ಗೂಢ ರಹಸ್ಯದ ಸಂಕೇತವಾಗಿದೆ. ಸ್ತ್ರೀಯರ ಕೂದಲು ಅವರ ಸೌಭಾಗ್ಯ ಮತ್ತು ಸಾಮರ್ಥ್ಯದೊಂದಿಗೆ ಏಕೆ ಸಂಬಂಧಿಸಿದೆ? ಪ್ರಾಚೀನ ಭಾರತೀಯ ಸಂಸ್ಕೃತಿಯಲ್ಲಿ ಇದನ್ನು ಗುಪ್ತಶಕ್ತಿಯ ಸಂಕೇತವೆಂದು ಏಕೆ ಪರಿಗಣಿಸಲಾಗಿತ್ತು? ಈ ಅದ್ಭುತ ಮತ್ತು ಗುಪ್ತ ಶಕ್ತಿಗಳ ಬಗ್ಗೆ ಆಳವಾಗಿ ಅರ್ಥ ಮಾಡಿಕೊಳ್ಳೋಣ. ಶಾಸ್ತ್ರ, ಆಯುರ್ವೇದ ಮತ್ತು ಯೋಗದಲ್ಲಿ ಕೂದಲಿನ ಮಹತ್ವ. ಭಾರತೀಯ ಶಾಸ್ತ್ರಗಳಲ್ಲಿ ಕೂದಲಿನ ಮಹತ್ವವನ್ನು ಬಹಳ ಆಳವಾಗಿ ವಿವರಿಸಲಾಗಿದೆ. ವೇದಗಳಲ್ಲಿ, ಋಗ್ವೇದ ಮತ್ತು ಅಥರ್ವವೇದದಂತಹ ಪ್ರಾಚೀನ ಗ್ರಂಥಗಳಲ್ಲಿ ಕೂದಲು ಕೇವಲ ದೇಹದ ಒಂದು ಭಾಗವಲ್ಲ, ಅದು ಓಜಸ್ಸು ಮತ್ತು ತೇಜಸ್ಸು, ನಮ್ಮ ಜೀವಶಕ್ತಿ ಇರುವ ಭಂಡಾರವೆಂದು ಉಲ್ಲೇಖಿಸಲಾಗಿದೆ. ವ್ಯಕ್ತಿಯ ಕೂದಲು ಸದೃಢವಾಗಿದ್ದರೆ ಅವಳ ಪ್ರಭಾವಲಯ, ಅಂದರೆ ಪ್ರಭಾವಳಿ ಕೂಡ ಸಮತೋಲಿತ ಮತ್ತು ಶಕ್ತಿಯುತವಾಗಿರುತ್ತದೆ. ಆಯುರ್ವೇದದಲ್ಲಿ ಆಯುರ್ವೇದದ ಪ್ರಕಾರ ಕೂದಲು ನಮ್ಮ ದೇಹದ ಪ್ರಾಣದೊಂದಿಗೆ, ಅಂದರೆ ಸೂಕ್ಷ್ಮ ಜೀವಶಕ್ತಿಯೊಂದಿಗೆ ನೇರ ಸಂಪರ್ಕ ಹೊಂದಿದೆ. ಅದಕ್ಕಾಗಿಯೇ ಕೂದಲಿನ ಸ್ಥಿತಿಯನ್ನು ನಮ್ಮ ಆರೋಗ್ಯ ಮತ್ತು ಮಾನಸಿಕ ಸಮತೋಲನದ ನೇರ ಪ್ರತಿಬಿಂಬವೆಂದು ಪರಿಗಣಿಸಲಾಗುತ್ತದೆ. ಯೋಗ ಸಂಪ್ರದಾಯದಲ್ಲಿ ಅನೇಕ ಯೋಗಿಗಳು ಮತ್ತು ಸಾಧ್ವಿಗಳು ತಮ್ಮ ಕೂದಲನ್ನು ಉದ್ದವಾಗಿ ಬಿಡುತ್ತಿದ್ದರು ಮತ್ತು ಶಕ್ತಿಯು ತಲೆಯ ಮೂಲಕ ಅತಿಯಾಗಿ ಪ್ರವಹಿಸುತ್ತದೆ ಎಂದು ನಂಬುತ್ತಿದ್ದರು. ಸಾಧನೆಯ ಸಮಯದಲ್ಲಿ ಈ ಶಕ್ತಿಯು ಹೊರಹೋಗಿ ಅಡ್ಡಿಯುಂಟು ಮಾಡಬಾರದೆಂದು ಅವರು ಸಾಮಾನ್ಯವಾಗಿ ತಮ್ಮ ತಲೆಯನ್ನು ಮುಚ್ಚಿಕೊಳ್ಳುತ್ತಿದ್ದರು. ಈ ಮೂರೂ ಸಂಪ್ರದಾಯಗಳು ಸ್ತ್ರೀಯರ ಕೂದಲಿನಲ್ಲಿ ಅದೃಶ್ಯ ಶಕ್ತಿಯು ಸಂಗ್ರಹಿತವಾಗಿರುತ್ತದೆ ಎಂಬುದನ್ನು ಒಪ್ಪಿಕೊಳ್ಳುತ್ತವೆ. ವಿಜ್ಞಾನ ಮತ್ತು ಕೂದಲಿನ ನಡುವಿನ ಸಂಬಂಧ. ಆಧುನಿಕ ವಿಜ್ಞಾನದ ದೃಷ್ಟಿಯಿಂದ ನೋಡಿದಾಗ ಈ ವಿಷಯ ಇನ್ನಷ್ಟು ಕುತೂಹಲಕಾರಿಯಾಗುತ್ತದೆ. ಒಂದು, ನರವ್ಯೂಹದ ಸಂಪರ್ಕ, ಅಂದರೆ ನರಮಂಡಲದ ಸಂಪರ್ಕ. ನಮ್ಮ ಕೂದಲು ನಿರ್ಜೀವ ಕೋಶಗಳಲ್ಲ. ಕೂದಲಿನ ಬೇರುಗಳು ನೆತ್ತಿಯ ಮೂಲಕ ನಮ್ಮ ನರವ್ಯೂಹದೊಂದಿಗೆ ಸಂಪರ್ಕ ಹೊಂದಿವೆ. ಕೂದಲನ್ನು ಮುಟ್ಟಿದಾಗ ಅಥವಾ ಸವರಿದಾಗ ಮನಸ್ಸು ತಕ್ಷಣ ಶಾಂತವಾಗಲು ಇದೇ ಕಾರಣ.
ಎರಡು, ಪೀನಲ್ ಗ್ರಂಥಿ ಅಂದರೆ ಪೀನಲ್ ಗ್ಲ್ಯಾಂಡ್. ಇದನ್ನು ಭಾರತೀಯ ಸಂಪ್ರದಾಯದಲ್ಲಿ ಆಜ್ಞಾಚಕ್ರ ಅಥವಾ ಮೂರನೆಯ ಕಣ್ಣು ಎನ್ನಲಾಗುತ್ತದೆ. ಉದ್ದ ಮತ್ತು ಆರೋಗ್ಯಕರ ಕೂದಲು ಪೀನಲ್ ಗ್ರಂಥಿಯ ಸಂವೇದನಾಶೀಲತೆಯನ್ನು ಹೆಚ್ಚಿಸುತ್ತದೆ. ಇದರಿಂದ ವ್ಯಕ್ತಿಯ ಅಂತಃಸ್ಫುರಣೆಯ ಶಕ್ತಿ ಅಂದರೆ ಅಂತಃಪ್ರಜ್ಞೆಯ ಶಕ್ತಿ ಹೆಚ್ಚಾಗುತ್ತದೆ. ಮೂರು, ಶಕ್ತಿ ಕ್ಷೇತ್ರ ಅಂದರೆ ಪ್ರಭಾವಳಿಯ ಕ್ಷೇತ್ರ. ನಮ್ಮ ಕೂದಲು ದೇಹದ ವಿದ್ಯುತ್ಕಾಂತೀಯ ಶಕ್ತಿಯನ್ನು ಸಮತೋಲನಗೊಳಿಸಲು ಸಹಾಯ ಮಾಡುತ್ತದೆ. ಇದು ಒಂದು ರೀತಿ ಆಂಟೆನಾದಂತೆ ಕೆಲಸ ಮಾಡಿ ಹೊರಗಿನ ಸೂಕ್ಷ್ಮ ಸಂಕೇತಗಳನ್ನು ಗ್ರಹಿಸಿ ದೇಹಕ್ಕೆ ತಲುಪಿಸುತ್ತದೆ. ಕೂದಲು ಬಿಚ್ಚಿಕೊಂಡಾಗ ಬಾಹ್ಯ ಶಕ್ತಿಗಳು ಸುಲಭವಾಗಿ ಪ್ರಭಾವ ಬೀರಬಹುದು. ಆದರೆ ಕೂದಲನ್ನು ಕಟ್ಟಿಕೊಂಡಾಗ ಅಥವಾ ಮುಚ್ಚಿಕೊಂಡಾಗ ನಮಗೆ ಆಂತರಿಕವಾಗಿ ಸುರಕ್ಷತೆಯ ಅನುಭವವಾಗುತ್ತದೆ. ಚಂದ್ರ ಮತ್ತು ಸ್ತ್ರೀಯ ಕೇಶರಾಶಿ. ಪ್ರಕೃತಿ ಮತ್ತು ಸ್ತ್ರೀ ಇಬ್ಬರಿಗೂ ಚಂದ್ರನೊಂದಿಗೆ ಆಳವಾದ ಸಂಬಂಧವಿದೆ. ಸ್ತ್ರೀಯರ ಮಾಸಿಕ ಚಕ್ರವು ಸುಮಾರು ಇಪ್ಪತ್ತೆಂಟು ದಿನಗಳದ್ದಾದರೆ ಚಂದ್ರನ ಚಕ್ರವು ಅಷ್ಟೇ ದಿನಗಳಲ್ಲಿ ಪೂರ್ಣಗೊಳ್ಳುತ್ತದೆ. ಚಂದ್ರನ ಶಕ್ತಿಯು ನೀರು ಮತ್ತು ಮನಸ್ಸಿನ ಮೇಲೆ ಹೆಚ್ಚು ಪ್ರಭಾವ ಬೀರುತ್ತದೆ. ಸ್ತ್ರೀಯರೊಳಗೆ ಈ ಶಕ್ತಿಯು ಕೂದಲಿನ ಮೂಲಕ ಸುಲಭವಾಗಿ ಪ್ರವಹಿಸುತ್ತದೆ ಎಂದು ನಂಬಲಾಗಿದೆ. ಉದ್ದ ಮತ್ತು ಬಿಚ್ಚಿನ ಕೂದಲು ಚಂದ್ರನ ಶಕ್ತಿಯನ್ನು ಹೆಚ್ಚಿನ ಪ್ರಮಾಣದಲ್ಲಿ ಹೀರಿಕೊಳ್ಳುತ್ತದೆ. ಹುಣ್ಣಿಮೆಯ ರಾತ್ರಿ ಬಿಚ್ಚಿನ ಕೇಸರಾಶಿಯೊಂದಿಗೆ ಧ್ಯಾನ ಮಾಡಿದಾಗ ಆಧ್ಯಾತ್ಮಿಕ ಶಕ್ತಿಯು ಹಲವು ಪಟ್ಟು ಹೆಚ್ಚಾಗುತ್ತದೆ ಎಂದು ಹೇಳಲಾಗುತ್ತದೆ. ಬಿಚ್ಚಿನ ಕೂದಲು, ಕಟ್ಟಿನ ಕೂದಲು. ಕೂದಲನ್ನು ಬಿಚ್ಚಿಡುವುದು ಮತ್ತು ಕಟ್ಟುವುದು ಕೇವಲ ಫ್ಯಾಷನ್ ಅಲ್ಲ, ಅದು ನಮ್ಮ ಶಕ್ತಿಯ ಮೇಲೆ ವಿಭಿನ್ನ ಪರಿಣಾಮ ಬೀರುತ್ತದೆ. ಬಿಚ್ಚಿನ ಕೂದಲು ಅಂದರೆ ಶಕ್ತಿಯ ವಿಸ್ತರಣೆ. ಸ್ತ್ರೀ ತನ್ನ ಕೂದಲನ್ನು ಬಿಚ್ಚಿಕೊಂಡಾಗ ಅವಳು ಶಕ್ತಿಯನ್ನು ಹೊರಗೆ ಸಂಚರಿಸುವಂತೆ ಮಾಡುತ್ತಾಳೆ. ಇದು ಆಕರ್ಷಣೆಯ ಸಂಕೇತವಾಗಿದೆ. ಇದು ಪ್ರಭಾವಲಯವನ್ನು ವಿಸ್ತರಿಸುತ್ತದೆ, ಸ್ತ್ರೀಯನ್ನು ಇನ್ನಷ್ಟು ಆಕರ್ಷಕ ಮತ್ತು ಕಾಂತಿಯುತಮಾಗುತ್ತದೆ. ಅದಕ್ಕಾಗಿಯೇ ಹಬ್ಬ, ನೃತ್ಯ ಮತ್ತು ಉತ್ಸವಗಳಲ್ಲಿ ಕೂದಲನ್ನು ಬಿಚ್ಚಿಡಲಾಗುತ್ತದೆ. ಕಟ್ಟಿನ ಕೂದಲು ಅಂದರೆ ಶಕ್ತಿಯ ಸಂರಕ್ಷಣೆ. ಕೂದಲನ್ನು ಕಟ್ಟಿದಾಗ ಶಕ್ತಿಯು ಒಳಮುಖವಾಗಿ ಕೇಂದ್ರೀಕೃತವಾಗುತ್ತದೆ. ಧ್ಯಾನದ ಸಮಯದಲ್ಲಿ ಶಕ್ತಿಯು ಹರಡಿ ಹೋಗಬಾರದೆಂದು ಋಷಿಮುನಿಗಳು ಮತ್ತು ಯೋಗಿನಿಗಳು ಕೂದಲನ್ನು ಕಟ್ಟುತ್ತಿದ್ದರು. ಇದು ಗಮನ ಮತ್ತು ಏಕಾಗ್ರತೆಯನ್ನು ಹೆಚ್ಚಿಸಲು ಸಹಾಯ ಮಾಡುತ್ತದೆ. ಅದಕ್ಕಾಗಿಯೇ ಕೆಲಸ ಮಾಡುವಾಗ ಅಥವಾ ಅಧ್ಯಯನ ಮಾಡುವಾಗ ಕೂದಲನ್ನು ಕಟ್ಟುವುದು ಉತ್ತಮ. ಸ್ತ್ರೀ ಶಕ್ತಿ, ಲಕ್ಷ್ಮಿ ಮತ್ತು ಸೌಭಾಗ್ಯದ ಸಂಕೇತ. ಭಾರತೀಯ ಸಂಪ್ರದಾಯದಲ್ಲಿ ಸ್ತ್ರೀಯರ ಕೂದಲನ್ನು ದೇವಿ ಸ್ವರೂಪಿಣಿ ಶಕ್ತಿ ಮತ್ತು ಲಕ್ಷ್ಮಿಯ ಸಂಕೇತವೆಂದು ಹೇಳಲಾಗಿದೆ. ಯಾವ ಸ್ತ್ರೀಯ ಕೂದಲು ದಟ್ಟ, ಉದ್ದ ಮತ್ತು ಸುಸ್ಥಿತಿಯಲ್ಲಿರುತ್ತದೆಯೋ ಅವಳಲ್ಲಿ ದೈವಿಕ ಪ್ರಭೆ ಮತ್ತು ಸಮೃದ್ಧಿಯು ನೆಲೆಸಿರುತ್ತದೆ ಎಂದು ನಂಬಲಾಗಿದೆ. ಒಬ್ಬ ಸ್ತ್ರೀ ತನ್ನ ಕೂದಲಿನ ಆರೈಕೆ ಮಾಡಿದಾಗ, ಅಂದರೆ ಎಣ್ಣೆ ಹಚ್ಚುವುದು, ಬಾಚಿಕೊಳ್ಳುವುದು, ಅವಳ ಶಕ್ತಿ ಕ್ಷೇತ್ರವು ತಾನಾಗಿ ಹೆಚ್ಚಾಗುತ್ತದೆ. ಈ ಸಕಾರಾತ್ಮಕ ಶಕ್ತಿಯು ಆ ಸ್ತ್ರೀಯ ಮೇಲೆ ಮಾತ್ರವಲ್ಲ, ಅವಳ ಹಿಂದಿನ ಮತ್ತು ಸುತ್ತಮುತ್ತಲಿನ ವಾತಾವರಣದ ಮೇಲೂ ಕೂಡ ಬೀಳುತ್ತದೆ.
ವಿವಾಹ ಸಂಸ್ಕಾರದಲ್ಲಿ ವಧುವಿನ ಕೂದಲನ್ನು ಹೂವು ಮತ್ತು ಆಭರಣಗಳಿಂದ ಸಿಂಗರಿಸುವುದರ ಹಿಂದೆ ಆಳವಾದ ಅರ್ಥವಿದೆ. ಇದರರ್ಥ ಆ ಸ್ತ್ರೀ ತನ್ನೊಳಗ ಸಂಗ್ರಹವಾಗಿರುವ ದೈವಿಕ ಸ್ತ್ರೀ ಶಕ್ತಿಯನ್ನು ಕುಟುಂಬ ಮತ್ತು ಸಮಾಜದಲ್ಲಿ ಪ್ರವಹಿಸಲು ಸಿದ್ಧಳಾಗಿದ್ದಾಳೆ. ಶಾಸ್ತ್ರಗಳಲ್ಲಿ ನಾರೀಕೇಶೇ ಶಕ್ತಿ, ಅಂದರೆ ಸ್ತ್ರೀಯ ಕೇಸರಾಶಿಯಲ್ಲಿಯೇ ಅವಳ ಶಕ್ತಿಯೂ ನೆಲೆಸಿದೆ ಎಂದು ಹೇಳಲಾಗಿದೆ. ವಿಜ್ಞಾನ ಮತ್ತು ಸಂಪ್ರದಾಯದ ಸಂಗಮ. ಆಧುನಿಕ ವಿಜ್ಞಾನ ಮತ್ತು ಪ್ರಾಚೀನ ಸಂಪ್ರದಾಯ ಎರಡೂ ಒಂದಕ್ಕೊಂದು ಪೂರಕವಾಗಿವೆ. ವಿಜ್ಞಾನ ಹೇಳುವುದು ಕೂದಲು ಸೂರ್ಯನ ಹಾನಿಕಾರಕ ಕಿರಣಗಳಿಂದ ನಮ್ಮ ತಲೆಯನ್ನು ರಕ್ಷಿಸುತ್ತದೆ ಮತ್ತು ದೇಹದ ತಾಪಮಾನವನ್ನು ಸಮತೋಲನದಲ್ಲಿಡುತ್ತದೆ, ಅಂದರೆ ಬಾಹ್ಯ ರಕ್ಷಣೆ. ಸಂಪ್ರದಾಯ ಹೇಳುವುದು ಕೂದಲಿನ ಸರಿಯಾದ ಆರೈಕೆ, ಅಂದರೆ ಎಣ್ಣೆ ಹಚ್ಚುವುದು, ಜಡೆ ಹಾಕುವುದು ಮಾಡಿದರೆ ಅದು ಮನಸ್ಸು ಮತ್ತು ಆತ್ಮವನ್ನು ಸಮತೋಲನದಲ್ಲಿಡುತ್ತದೆ, ಅಂದರೆ ಆಂತರಿಕ ಸಮತೋಲನ. ಎರಡೂ ದೃಷ್ಟಿಕೋನಗಳು ಕೂದಲು ನಮ್ಮನ್ನು ಸಮತೋಲನದಲ್ಲಿಡುವ ಪ್ರಮುಖ ಮಾಧ್ಯಮ ಎಂಬುದನ್ನು ಒಪ್ಪಿಕೊಳ್ಳುತ್ತವೆ. ನಿಮ್ಮ ಕೂದಲು ಕೇವಲ ಸೌಂದರ್ಯದ ಆಭರಣವಲ್ಲ, ಅದು ನಿಮ್ಮೊಳಗೆ ಅಡಗಿರುವ ದೈವಿಕ ಶಕ್ತಿಯ ಮಾಧ್ಯಮವಾಗಿದೆ. ಇದು ನಿಮ್ಮ ಪ್ರಭೆ, ಸ್ತ್ರೀ ಶಕ್ತಿ ಮತ್ತು ಆತ್ಮದ ಶಕ್ತಿಯನ್ನು ಪ್ರಕಟಿಸುವ ಒಂದು ಸೇತುವೆಯಾಗಿದೆ. ಪ್ರತಿಯೊಬ್ಬ ಮಹಿಳೆಯೂ ತನ್ನ ಕೂದಲನ್ನು ಗೌರವಿಸಬೇಕು ಮತ್ತು ಅದರ ಆರೈಕೆ ಮಾಡಬೇಕು. ಏಕೆಂದರೆ ನೀವು ನಿಮ್ಮ ಕೂದಲನ್ನು ಬಾಚಿಕೊಂಡಾಗ ವಾಸ್ತವದಲ್ಲಿ ನೀವು ನಿಮ್ಮ ಶಕ್ತಿಯನ್ನೇ ಅಂದಗೊಳಿಸುತ್ತಿದ್ದೀರಿ. ನಿಮಗೆ ಈ ಜ್ಞಾನವು ಮೌಲ್ಯವಾಗಿತ್ತು ಎಂದು ಎನಿಸಿದರೆ ಇದನ್ನು ಪ್ರತಿಯೊಬ್ಬ ಮಹಿಳೆಗೂ ತಲುಪಿಸಿ. ಈ ಮಾಹಿತಿಯನ್ನು ನಿಮ್ಮ ಸ್ನೇಹಿತರು ಮತ್ತು ಕುಟುಂಬದೊಂದಿಗೆ ಹಂಚಿಕೊಳ್ಳಿ.
ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ನಮ್ಮ Katha Sala ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ.